ನಿನ್ನೆ ರಾತ್ರಿ ಎರಡು ಗಂಟೆಗೆ ಕಳ್ಳರು ಬಂದಿದ್ದರು ಸರ್. ನಿನ್ನೆ ರಾ ಪೆಟ್ರೋಲ್ ಬಂಕಿನ ಕಲೆಕ್ಷನ್ ಅಷ್ಟು ಹೋದಾರ ರೀ. ನನ್ನ ಕ ನನ್ನ ಕೈಯಿಂದ ಮೂರು ಮಂದಿ ಕಳ್ಳರು ಬಂದಿದ್ದರು ರೀ. ಪೂರ್ತಿ ಫ್ರಂಟ್ ಗ್ಲಾಸ್ ಅಷ್ಟು ಒಡೆದು ನನ್ನ ಕೈಲೇ ನನ್ನ ಕಣ್ಣಾಗ ಖಾರ ಪುಡಿ ಗೊಜ್ಜಿ, ರ ನೀ ಕಲೆಕ್ಷನಿಂದ ರೊಕ್ಕ ಕೊಡ್ಲಿಕ್ಕಂದ್ರೆ ಕಲೆಕ್ಷನಿಂದ ರೊಕ್ಕ ಕೊಡ್ಲಿಕ್ಕಂದ್ರೆ ಪೂರ್ತಿ ನಿನ್ಗೆ ಸಾಯಿಸ್ತೀನಿ ಅಂತಂದು ಹೆದರಿಸಿ ನನ್ನ ಕಡೆದು ಅಷ್ಟು ರೊಕ್ಕ ಒಯ್ದಾರ ರೀ. ಟ್ರಿಜರಿ ಹೊಡೆದಾರ ರೀ, ಗ್ಲಾಸ್ ಹೊಡೆದಾರ ರೀ. ಮೂರು ಮಂದಿ ಬಂದು ನನ್ನ ಮ್ಯಾಗ ಟೇಬಲ್ ಕುರ್ಚಿ ಎಲ್ಲ ಎತ್ತಾಕಿ ಹೋಗ್ಯಾರ ಸರ್. ಮೂರು ಮಂದಿ ಹೋಗ್ಯಾರ. ಅದ ಮುಚ್ಚಿದ್ದೆ ಸರ್, ಮುಕ್ಕೊಂಡಿದ್ದೀನಿ ರೀ ನಾನು ರೀ. ಅವ್ರು ಬಂದು ಕದ ಒಡೆಯನಾದು ಪೂರ್ತಿ ಒಡೆದು ಬಿಡ್ತಾರೆ. ಅದು ಏನು ತೊಂದು ಹೊಡೆದ್ರು ಗೊತ್ತಿಲ್ಲ ರೀ, ಪೂರ್ತಿ ಅದು ಪುಡಿ ಪುಡಿ ಆಗ್ಬಿಡ್ತು ರೀ ಕದ ರೀ. ಆತು ಆಮೇಲೆ ಎಚ್ಚರ ಆತು ರೀ ನಂಗೆ ರೀ. ಎಚ್ಚರಾಗನ ಅವ್ರು ಏನು ಮಾತಾಡಿಲ್ಲ ರೀ, ಸೀದಾ ಕಣ್ಣಿಗೆ ಖಾರಪುಡಿ ಉಗ್ಗಿದ್ರಿ ರೀ ಅವ್ರು. ಉಗ್ಗಿ ನಿನ್ನ ಕಡೆ ರೊಕ್ಕ ಎಷ್ಟು ಅದಾವ ಕೊಡು, ಇಲ್ಲಿಕಂದ್ರೆ ನಾನು ನಿನ್ಗೆ ಉಳ್ಸಲ್ಲ ಅಂತಂದು ಅಂದ್ರಿ ಅವ್ರು. ಅದು ಇಷ್ಟ ಅಂತ ಎನ್ಸಿಲ್ಲ ಸರ್. ಒಟ್ಟು ಒಂದು ನಾಲ್ಕು ತಾಸಿನ ಕಲೆಕ್ಷನ್ ಸರ್ ಅದು. ಏಳು ಗಂಟೆಲಿಂದ ಹತ್ತುವರೆ ಮಟ್ಟ ನೋಡ್ರಿ ಅಷ್ಟು ಕಲೆಕ್ಷನ್ ಆಗಿದ್ದು ರೊಕ್ಕ ಅಷ್ಟು ಅದ್ರಾಗ ಐತ್ರಿ ಅದು ರೀ ಸರ್. ಅವರು ಪೂರ್ತಿ ಭಾಷೆ ಕನ್ನಡ ಎಳೆದು ಎಳೆದು ಮಾತಾಡ್ತಿದ್ರು ರೀ ಅವ್ರು. ನಮ್ಮ ಗತೆ ಮಾತಾಡ್ತಿಲ್ಲ ರೀ, ಪೂರ್ತಿ ಮಾತು ಎಳೆದು ಮಾತಾಡ್ತಿದ್ರು ರೀ ಅವ್ರು. ಪೂರ್ತಿ ಚೊಕ್ಕ ಆಚೆ ಕನ್ನಡನೂ ಮಾತಾಡ್ತಿದ್ರು. ರೊಕ್ಕ ಕಸ್ಕೊಂಡು ಹೋಗ್ಯಾರ ರೀ, ಮತ್ತೇನಿಲ್ಲ ಮಾಡಿಲ್ಲ ಸರ್. ಕಣ್ಣಿಗೆ ಖಾರ ಪುಡಿ ಉಗ್ಗ್ಯಾರ ರೀ. ನನ್ನ ಕಣ್ಣು ಕಂಡಿಲ್ಲ ರೀ ಅವ್ರಿಗೆ ಇಂಥವ್ರು ಅಂತ ನಂಗೆ ಗುರ್ತ ಇಡೋದು ಆಗಲ್ಲ ಸರ್. ರೊಕ್ಕ ಕಸ್ಕೊಂಡು ಹೋಗ್ಯಾರ ರೀ, ಮತ್ತೆ ಏನಿಲ್ಲ ರೀ. ಇಲ್ಲಿ ಪೊಲೀಸರಿಗೆ ಏನು ನನ್ನ ಫೋನು ಕಸ್ಕೊಂಡು ಹೋಗ್ಯಾರ ರೀ ಅವ್ರು ರೀ. ಪೊಲೀಸ್ ಯಾರಿಗೂ ಫೋನ್ ಮಾಡಕ್ಕೆ ನನ್ನ ಕಡೆ ಫೋನ್ ಇದ್ದಿದ್ದಿಲ್ಲ ರೀ. ನಾಲ್ಕು ಗಂಟೆಗೆ ಏನೈತಿ ಇಲ್ಲಿ ನಮ್ಮ ಪರಿಚಯದವ್ರು ಒಬ್ರು ಬಂದ್ರು ರೀ. ಪರಿಚಯದವ್ರು ಬಂದ್ರೆ ಮಾಲಕ್ರಿಗೆ ಫೋನ್ ಹಚ್ಚಿದ್ದೀನಿ ರೀ. ಮಾಲಕ್ರಿಗೆ ಫೋನ್ ಹಚ್ಚಿದೆ, ಮಾಲಕರು ರಿಸೀವ್ ಮಾಡಲಿಲ್ಲ. ಮ್ಯಾನೇಜರ್ಗೆ ಹಚ್ಚಿದ್ದೀನಿ ರೀ. ಆಮೇಲೆ ಈ ಕಟ್ಟ ಇವು ಆರೂವರೆ ಏಳು ಗಂಟೆ ಆಗಿತ್ತು ರೀ. ಅವಾಗ ಮಾಲಕರು ಬಂದ್ರು. ಬಂದಿಂದ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದ್ರು ರೀ ಅವ್ರು.
ಬಿಜಿ ಇದ್ರಲ್ಲ. ಕ್ಯಾಮ್ರಾ ಚಲೋ ಐತಿ. ಅದು ಅಲ್ಲಿಂದ ಯಾರು ಬಂದೇನೇ ಇಲ್ಲ. ಇಲ್ಲಿ ಇಲ್ಲಿ ಹಿಂದ್ಗಡೆ ಬಂದಿರ್ತಿದ್ರು. ಅವನ ಎದೆ ಕಾಲು ಇಟ್ಟಿದ್ರಂತ. ಅಲ್ಲಿಟ್ಟು ಅವನು ಇಸ್ಕಡನ್. ಎಂಟು ಗಂಟೆ ಮುಗಿತು ಕಲೆಕ್ಷನ್. ಅದೇನಾಗಿತ್ತು ಅಷ್ಟ.
ಮೂರು ಜನ ಸರ್, ಮೂರು ಜನ.
ಮೂರು ಜನ.
ಅದು ಗಾಡಿ ಮೂಮೆಂಟ್.
ಏನು ಕೈಯಾಗ ಏನು ಹಿಡ್ದಿರ?
ಕೈಯಾಗ ಏನು ಹಿಡಿದಿದ್ರೆ ಒಟ್ಟು ನೋಡಿಲ್ಲ ಸರ್. ಕಣ್ಣಾಗ ಖಾರ ಪುಡಿ ಹೋಗಿದ್ರಲ್ಲ ರೀ, ಹಿಂಗಾಗಿ ನಾನು ನೋಡೋಕ್ಕಾಗಲಿಲ್ಲ ರೀ. ಒಟ್ಟು ನನಗೆ ನೀನು ರೊಕ್ಕ ಕೊಡ್ಲಿಕ್ಕಂದ್ರೆ ನಾನು ನಿಮಗೆ ಜೀವ ತೆಗಿತೀನಿ ಅಂದಿದ್ದು ಕರೆ ರೀ. ಅದು ಕಟ್ ಎರಡೂವರೆ ಸರ್, ರಾತ್ರಿ ಮಧ್ಯರಾತ್ರಿ ಎರಡೂವರೆ ಸರ್.
ಎಷ್ಟೊತ್ತಿಗೆ ಬಂದಿದ್ರಿ? ಏನೇನು ಮಾಡಿದ್ರಿ ರೀ?
ಒಳಗೆ ಕಾಣಲಿಲ್ಲ ಸರ್ ಅಷ್ಟು.
ಏನ್ ತಗೊಂಡಿದ್ರು ಕೈಯಾಗ? ಹ್ಮ್ ಹ್ಮ್ ಹ್ಮ್
ಕಣ್ಣಿಗೆ ಖಾರ ಪುಡಿ ಹೋಗಿದ್ರಿ, ಕಾಣಲಿಲ್ಲ ಸರ್. ಏನು ತಗೋದ್ರೆ ಕಾಣಲಿಲ್ಲ ರೀ. ಒಳ್ಳೆ ಅಂಕರ ಪೂರ್ತಿ ಫೋನ್ ಹೋದಾರ ರೀ.
ಹಾಂ ಹಾಂ.
ಹೇಳ್ರಿ. ಹಾಂ ರೀ.
ಅಲ್ಲಿವರೆಗೂ ಕತ್ಲಾಗತ್ತೆ. ಇಲ್ಲ, ನೀವು ನೀವ ಬಂದ್ರು ನಿಮ್ಮ ಸ್ಪೀಚ್ ಹೊಡಿತಾನೆ ಇಲ್ಲಿ. ಒಬ್ನ ಇಲ್ಲಿ ಯಾರು ಬರಂಗಿಲ್ಲ, ಅಡ್ಡಾಡಕ್ ಆಗುದಿಲ್ಲ.
ಕಿರಿಗಿರಿ ಓಣ್ಯಾಗ ಐತಿ.
ಎಷ್ಟು ಕಸ್ಕೊಂಡಾರ ರೊಕ್ಕ?
ರೊಕ್ಕ ಬ್ಯಾಗ್ನಾಗ, ಕ್ಯಾಶ್ ಬ್ಯಾಗ್ನಾಗ ಇದ್ದಿದ್ದು ಅಷ್ಟು ಕಲೆಕ್ಷನ್ ಆಗಿದ್ದು ಅಷ್ಟು ಕಸ್ಕೊಂಡಾರ ಸರ್.
ಕಿಸೆದಾಗ ಇದ್ದಿದ್ವಿ ಎಲ್ಲ
ಇಷ್ಟ ಅಂತ ಅನ್ಸಿಲ್ಲ ರೀ, ಒಟ್ಟು ಕಸ್ ಕಸ್ಕೊಂಡಾರ, ಕಲೆಕ್ಷನ್ ಆಗಿದ್ದು ಅಷ್ಟು ಕಸ್ಕೊಂಡಾರ.
ಹೊಡೆದಾರ. ಏನಂದ್ರ ಅವ್ರು?
ರೊಕ್ಕ ಕೊಡ್ಲಿಕ್ಕಂದ್ರೆ ಚಾಕು ಹಾಕ್ತೇನೆ ಅಂತಂದು ಅಂದಾರ ರೀ. ಒಳ್ಳೆ ಅಂಕರ್ ಕಣ್ಣಾಗ ಖಾರ ಪುಡಿ ಉಗ್ಗ್ಯಾರ ರೀ, ಕಣ್ಣಾಗ ಖಾರ ಪುಡಿ ಉಗ್ಗ್ಯಾರ ರೀ. ಒಳ್ಳೆ ಅಂಕರ್ ಹೆದರಿಸ್ಯಾರ ರೀ. ಸುಮ್ ಕುತ್ತಿಗೆ ಹಿಡ್ಕೊಂಡಿದ್ರು ರೀ, ಕುತ್ತಿಗೆ ಹಿಡ್ಕೊಂಡಿದ್ರು. ಆಮೇಲೆ ಕೈ ಎಲ್ಲ ಗಟ್ಟಿ ಹಿಡ್ಕೊಂಡ್ರಿ, ಕಾಲಿನ ಮ್ಯಾಗ ಕೂತು
ಆಮೇಲೆ ಅವ್ರಿಗೆ ಹಂಗೆ ಖಾರ ಪುಡಿ ಹೋಗೈತ್ಲೆ, ನಿನ್ನ ಕಣ್ಣಾಗ ಹೋಗೈತಿ, ನೀ ಕಣ್ಣ ತೆಗ್ದಿಲ್ಲ.
ಇಲ್ರಿ, ಕಣ್ಣು ಉರಿಯಾಕ ಕುಂತ್ಬಿಟ್ಟು ಕಣ್ಣು ತೆಗೆದ್ರೆ ಕಣ್ಣು ಏನು ಕಾಣವಲ್ದು ರೀ, ಕತ್ಲು ಒಂದಾಗೈತಿ.
ಮಕ್ಕೊಂಡಿರ್ತಾನ ಅವ. ಮಕ್ಕೊಂಡಾಗ ಮತ್ ನಿದ್ದೆ ಗಣ್ಣಾಗ ಇರ್ತಾನ ಮೂರ್ ಗಂಟೆ, ಎರಡ್ ಮೂರ್ ಗಂಟೆ ಅಂದ್ರ.
ಏನಿದ್ದು ಅವ್ರಿಗೆ ಹೇಳಿ ನೋಡಿಲ್ಲ, ಕರೆಕ್ಟ್ ಹೇಳು.
ಹ್ಞೂ.
ಆಮೇಲೆ ಒಮ್ಮೆ ಏನು ಹೇಳಿ.